ವೀಕ್ಷಕರೇ, ನಮ್ಮೊಟ್ಟಿಗೆ ಇಂದು ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ವಿವೇಕಾನಂದ ಪೊನ್ನಪ್ಪನವರಿದ್ದಾರೆ. ವಿರಾಜಪೇಟೆ ತಾಲೂಕಿನ ಏನು ಮಳೆಗಾಲದಲ್ಲಿ ಚೆಸ್ಕಾಂ ಯಾವ ರೀತಿ ಕ್ರಮಗಳನ್ನು ತಗೊಳ್ತಾರೆ ಅನ್ನೋದನ್ನು ನಾವು ಒಂದಷ್ಟು ವಿಚಾರ ವಿನಿಮಯ ಮಾಡೋಕ್ಕೆ ಬಂದಿದ್ದೀರಿ. ಸರ್, ಯಾವ ರೀತಿ ಎಲ್ಲ ಕ್ರಮಗಳನ್ನ ತಗೊಳ್ಳಲಿಕ್ಕೆ ಈಗಾಗಲೇ ಸಿಬ್ಬಂದಿಗಳ ನೇಮಕ ಇರ್ಬೋದು, ವೆಹಿಕಲ್ ವ್ಯವಸ್ಥೆ ಇರ್ಬೋದು.
ಈಗ ನಮ್ಮಲ್ಲಿ ಒಟ್ಟು 30 ಜನ ಮಾಮೂಲಿ ರೆಗ್ಯುಲರ್ ಎಂಪ್ಲಾಯೀಸ್ ಇದ್ದಾರೆ. ಅದರ ಜೊತೆಗೆ ಹೊರಗಡೆಯಿಂದ ಒಂದು 10 ಜನನ 11 ಜನ ಡೆಪ್ಟೇಷನ್ ಮಾಡಿದ್ದಾರೆ. ಮತ್ತು ಗ್ಯಾಂಗ್ಮೆನ್ಗಳನ್ನು ತೊಗೊಂಡಿದ್ದೀವಿ, ಒಂದು 20 ಜನನ ತೊಗೊಂಡಿದ್ದೀವಿ, ಒಂದು ವರ್ಷಕ್ಕೆ ಅಂತೇಳಿ ತೊಗೊಂಡಿದ್ದೀವಿ. ಸೊ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮತ್ತು ನಮ್ಮಲ್ಲಿ ಈಗ ಒಂದು ಲಾರಿ ಮತ್ತು ಪಿಕಪ್ ಎಕ್ಸಿಸ್ಟಿಂಗ್ ಇವಾಗ ಯಾವುದೇ ತೊಂದರೆ ಬಂದರೆ ಮಾಡೋಕ್ಕೆ ರೆಡಿಯಾಗಿ ಸನ್ನದ್ಧವಾಗಿದ್ದಾರೆ. ಅದಲ್ಲದೆ ಮತ್ತು ನಮಗೆ ಅಲ್ಲಿ ಲೋಕಲ್ ಇರುವಂಥ ಕಂಟ್ರಾಕ್ಟ್ರ್ಗಳನ್ನು ಇಬ್ಬರು ಕಾಂಟ್ರಾಕ್ಟ್ಗಳನ್ನು ನಿಯೋಜಿಸಿದ್ದೀವಿ. ಅವರು ಒಂದು 20ರಿಂದ ಒಂದು 25 ಜನ ಅವರು ಅವ್ರ ಕಡೆಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಲೇಬರ್ಸು. ನಮಗೆ ಹೆಂಗೆ ನೆಸೆಸಿಟಿ ಇದೆ ಅದ್ರ ಪ್ರಕಾರ ಅವರು ಜನಗಳನ್ನು ಮತ್ತು ಅವರ ವೆಹಿಕಲ್ಗಳನ್ನು ನಾವು ಒದಗಿಸ್ತಾ ಇದ್ದಾರೆ ನಮಗೆ. ಸೊ ತಕ್ಷಣದಲ್ಲಿ ಎಲ್ಲಿ ನಮಗೆ ಅಪ್ರೋಚಬಲ್ ಇರುತ್ತೆ ಅವು ಬೇಗ ಬೇಗ ಆಗ್ತದೆ. ತುಂಬ ಇಂಟೀರಿಯರ್ ಇದ್ದರೆ ಸ್ವಲ್ಪ ತಡವಾಗ್ತದೆ. ಆದಷ್ಟು ನಾವು ಏನು ಮಾಡ್ತೀವಿ ಅಂದರೆ ಬಲ್ಕ್ ಕನ್ಸ್ಯೂಮರ್ಸ್ಗಳಿಗೆ ಸಪ್ಲೈಯನ್ನು ಕೊಡೋಕ್ಕೆ ನಾವು ಫಸ್ಟು ರೆಸ್ಟೋರ್ ಮಾಡ್ಕೋತೀವಿ 11 kV ಲೈನ್ಗಳನ್ನು. ಅದಾದ ನಂತರ transformer wise, LT line wise ನಾವು ಕಾರ್ಯನಿರ್ವಹಿಸ್ತೀವಿ.
ಸರ್, ಸಿಬ್ಬಂದಿಗಳ ಜೊತೆಗೆ ಸರ್ ಮೆಟೀರಿಯಲ್ ಸಮಸ್ಯೆಗಳಿಗೆ ಏನಾದರೂ ಆದಾಗ ಅದಕ್ಕೆಲ್ಲ ಸ್ಟಾಕ್?
ಇಲ್ಲ ಸರ್, ಈಗ ಯಾಕಂದರೆ ಈಗ ನಮ್ಮ ಚೀಫ್ ಇಂಜಿನಿಯರ್ ಹೇಳಿದ್ದಾರೆ, ಯಾವುದೇ ನಮಗೆ ಈಗ ಆಲ್ರೆಡಿ ಕಂಬನೂ ಡಂಪ್ ಮಾಡ್ಕೊಂಡಿದ್ದೀವಿ, ನೆಸೆಸಿಟಿ ಕಂಬಗಳನ್ನು ಡಂಪ್ ಮಾಡ್ಕೊಂಡಿದ್ದೀವಿ. ಪ್ಲಸ್ ಏನಾರು ಅಕಸ್ಮಾತ್ ಅರ್ಜೆನ್ಸಿ ಇದ್ದರೆ ಕನ್ಸ್ಯೂಮರ್ ನಮ್ಮ ಇವ್ರ ಏನು ಕಂಟ್ರಾಕ್ಟ್ ಇರ್ತಾರೆ ಅವರೇ ಅದನ್ನು ಪ್ರೊಕ್ಯೂರ್ ಮಾಡಿ ತಕ್ಷಣವೇ ಹಾಕೋ ಇದಿದೆ, ವ್ಯವಸ್ಥೆ ಇದೆ.
ಸರ್, ಈಗ ಜಂಗಲ್ ಕಟ್ಟಿಂಗ್ ಅಂಥದ್ದೆಲ್ಲ ಎಲ್ಲವೂ ಫಿನಿಶ್ ಆಗಿದೆ ಅಂತ ಕ್ಷೇತ್ರದಲ್ಲಿ?
ಆಲ್ಮೋಸ್ಟ್ ಮಾಡಿದ್ದೀವಿ ಸರ್. ಈಗ ಅದು ಜಂಗಲ್ ಈಗ ನಮ್ಗೆ ಏನಾಗ್ತದೆ ಅಂದರೆ ತುಂಬ ಇಂಟೀರಿಯರ್ ಇರೋ ಮಾಡಿಲ್ಲ ಸರ್. ಯಾಕೆಂದರೆ ನಮಗೆ ಎಂಪ್ಲಾಯ್ ಕೊರತೆ ಇತ್ತು. ಈಗ ನಾವು ಈ ವರ್ಷ ಈ ತಿಂಗಳಿಂದ ಅದು ಬಂದಿರೋದು ಎಂಪ್ಲಾಯೀಸು. ಆದಷ್ಟು ಈಗ ಮಳೆ ಏನಾರು ಕಮ್ಮಿ ಆದರೆ ಆ ಎಂಪ್ಲಾಯೀಸ್ಗಳಿಂದ ನಾವು ಎಲ್ಲ ಕಾರ್ಯಗಳನ್ನು ನಿರ್ವಹಿಸ್ಕೊಳ್ತೀವಿ.
ಸರ್, ಗ್ರಾಹಕರಿಗೆ ಏನಾರು ಹೇಳೋಕ್ಕೆ ಇಷ್ಟಪಡ್ತೀರಂತಿಲ್ಲ? ಯಾಕೆಂದರೆ ಮಳೆ ಬರ್ತಾ ಇದೆ, ಯಾವ ರೀತಿ ಇಲಾಖೆಗೆ ಸ್ಪಂದನೆ ಮಾಡಬೇಕು ಅಂತೇಳಿ.
ಗ್ರಾಹಕರು ಏನಂತಂದರೆ ಈಗ ಅದೇ ನಿಮ್ಗೆ ಏನಾರ ಈಗ ವೈರ್ ಕಟ್ ಆಗಿರೋದಾಗಲಿ ಏನಾರ ಇದ್ದರೆ ಸಡನ್ನಾಗಿ ನಮ್ಮ ಕನ್ಸರ್ನ್ಡ್ ಜೆಇಗಳಿಗಾಗಲಿ ಅಥವಾ ಲೈನ್ಮೆನ್ಗಳಿಗಾಗಿ ಮಾಹಿತಿಯನ್ನು ನೀಡಬೇಕು. ಅದಲ್ಲದೆ ಆದಷ್ಟು ತಾವುಗಳು ಕೋಪ್ರೇಟ್ ಮಾಡಿ ಅವರಿಗೆ ಹೆಲ್ಪ್ ಮಾಡ್ದಲ್ಲಿ ಭಾಳ ಬೇಗ ವಿದ್ಯುತ್ ಇದನ್ನು ನಿವಾರಿಸಿ ಅವರಿಗೆಲ್ಲರಿಗೂ ಕನ್ಸ್ಯೂಮರ್ಗೆ ಉತ್ತಮ ರೀತಿಯ ವಿದ್ಯುತ್ ನೀಡ್ಬೋದಾಗಿರುತ್ತೆ. ದಯಮಾಡಿ ಸಹಕರಿಸಿ ಅಂತ ನಾನು ಹೇಳ್ತೀನಿ ಈ ಸಮಯದಲ್ಲಿ.
ಸರ್, ಕಂಬಗಳ ಬದಲಾವಣೆ, TCಗಳ ಬದಲಾವಣೆ ಅದ್ರ ಬಗ್ಗೆ ಏನಾದರೂ ಹೇಳಿ.
ಈಗ ನಮ್ಗೆ ಈಗ ಹಾಲಿ 295 ಪೋಲ್ಗಳು ಮುರಿದೋಗಿತ್ತು ಮಳೆಗಾಳಿಯಿಂದ. ಅದಾಗಲೇ ರಿಪ್ಲೇಸ್ ಮಾಡಲಾಗಿರುತ್ತೆ. ಅದಲ್ಲದೆ 17 TCಗಳು ಹಾನಿಯಾಗಿದ್ವು, ಅದನ್ನು ರಿಪ್ಲೇಸ್ ಮಾಡಿ ಈಗ ಮೇಂಟೈನ್ ಮಾಡಿದ್ದೀವಿ. ತದನಂತರ ಒಂದು ಕಿಲೋಮೀಟ್ರಷ್ಟು ಕಂಡಕ್ಟ್ರು ಕಟ್ಟಾಗಿತ್ತು, ಅದನ್ನು ಸಹ ರಿಪ್ಲೇಸ್ ಮಾಡಲಾಗಿರುತ್ತೆ.
ಸರ್, ಬಾಳೆಲೆ ವ್ಯಾಪ್ತಿಯಲ್ಲಿ ಒಂದಷ್ಟು ವಿದ್ಯುತ್ ಸಮಸ್ಯೆ ಆಗಾಗ ಕೇಳಿ ಬರ್ತದೆ ಸಾರ್ವಜನಿಕ. ಆ ಭಾಗದಲ್ಲಿ ಏನಾದರೂ ಹೆಚ್ಚಿನ ಕ್ರಮ ತಗೊಳ್ತೀವಿ?
ಅದೇ ಈಗ ನಾವು ಏನಂತಂದರೆ ಈಗ ಡೆಪ್ಟೇಷನಲ್ಲಿ ತೊಗೊಂಡಿರುವಂಥ ಜನಗಳನ್ನು ಅವ್ರಿಗೆ ನಿಯೋಜಿಸಿದ್ವಿ. ಮೇಜರ್ ಅಂತಂದರೆ ಅದೇ ಜಂಗಲ್, ನೀವು ಹೇಳ್ದಂಗೆ ಇಂಟೀರಿಯರ್ ಜಂಗಲ್ ಇರೋದನ್ನ ಕ್ಲೀನ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಅದಲ್ಲದೆ ಇವಾಗ ನಮ್ಮ ಪಂಚಾಯತಿಯವ್ರನ್ನೆಲ್ಲ ರಿಕ್ವೆಸ್ಟ್ ಮಾಡಿದ್ದೀವಿ, ಆಯಿತು ಹೆಲ್ಪ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಮಾಡಿದ್ರೆ ನಾವು ಆಲ್ಮೋಸ್ಟ್ ಅದನ್ನು ನಿವಾರಣೆ ಮಾಡ್ಬೋದು. ಅದರಲ್ಲಿ ಯಾವುದೂ ತುಂಬ ಅಂತ ಲಿಟಿಗೇಷನ್ ಇರುವಂಥ ಲೈನ್ ಇಲ್ಲ, ಯಾಕಂದರೆ ಎಲ್ಲ ಹೊಸ ಲೈನ್ಗಳಾಗಿರೋದ್ರಿಂದ ಬಾಳೆಲೆದು ಇಂಟೀರಿಯರ್ ಇರೋ ಬಿಟ್ಟರೆ ಇನ್ನೆಲ್ಲವೂ ಚಾರ್ಜಲ್ಲೇ ಇರ್ತದೆ ಲೈನ್ಗಳು.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.